ವಿಶ್ವಗುರು ಮಹಾಮಾನವತವಾದಿ BASAVANNAನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮಹಾಮಹಿಮರು, ಬಯಲುಕಾಯಿ ಸಿದ್ಧರು, ಶೂನ್ಯ ಪೀಠಾಧ್ಯಕ್ಷರು ಆದಂತಹ ಅಲ್ಲಮ ಪ್ರಭುದೇವರನ್ನು, ಪ್ರಪಂಚದ ಎಲ್ಲ ದಾರ್ಶನಿಕ ಮಹಾತ್ಮರನ್ನು ಸ್ಮರಿಸಿ, ಸದ್ಭಕ್ತ ಬಂಧುಗಳೇ, ತಾಯಂದಿರೇ, ಮಕ್ಕಳೇ, ಎಲ್ಲರಿಗೂ ಶರಣು ಶರಣಾರ್ಥಿ. ಬಂಧುಗಳೇ, ನಾವು ಒಂದು ಪರಿಪೂರ್ಣ ಧರ್ಮ ಆಗಬೇಕಾದ್ರೆ ಏನೇನು ಲಕ್ಷಣಗಳಿರಬೇಕು, ಜೊತೆಗೆ ನಮ್ಮ ಬಸವ ಧರ್ಮದ ಲಕ್ಷಣಗಳೇನೇನು, ಅವುಗಳ ಬಗ್ಗೆ ಸವಿವರವಾಗಿ ನೋಡ್ತಾ ಇದ್ದೀವಿ. ನಾಲ್ಕು ಐದು ತತ್ವಗಳವರೆಗೆ, ಐದು ಲಕ್ಷಣಗಳವರೆಗೆ ನಾವು ನೋಡಿದ್ವಿ. ಅಂದರೆ ನೀತಿಶಾಸ್ತ್ರದವರೆಗೆ ಸಿದ್ಧಾಂತ, ಸಾಧನೆ, ದರ್ಶನ, ಸಂಸ್ಕಾರ, ನೀತಿಶಾಸ್ತ್ರ. ನೀತಿಶಾಸ್ತ್ರ ಅಂತಂದರೆ ನಮ್ಮ ನೈತಿಕತೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ನಮ್ಮ ಆತ್ಮಶಕ್ತಿಯನ್ನು ಹೆಚ್ಚು ಮಾಡುವಂತಹದ್ದು, ಜೊತೆಗೆ ನಮ್ಮ ಮೇಲೆ ಸಮಾಜಕ್ಕೆ ವಿಶ್ವಾಸ ಬರುವಂತಹ ನಡೆ ನಡೆನುಡಿ ಇದೆಯಲ್ಲ, ಅದಕ್ಕೆ ನೀತಿಶಾಸ್ತ್ರ, ಎಥಿಕ್ಸ್ ಅಂತ ಹೇಳ್ತಾರೆ. ನಮ್ಮದು ಸಕಲ ಜೀವಾತ್ಮರಿಗೂ ಲೇಸನ್ನೇ ಬಯಸ್ತಕ್ಕಂತಹ ಅಹಿಂಸಾ ಪ್ರೇರಿತ ನೀತಿಶಾಸ್ತ್ರ. ಅಹಿಂಸೆ ನಮ್ಮದು. ಜೈನರು ಯಾವ ಅಹಿಂಸಾ ತತ್ವವನ್ನು ಅಳವಡಿಸ್ಕೊಂಡ್ರೋ ಸ್ವಲ್ಪ ಮಾರ್ಪಡಿಸಿಕೊಂಡು, ಅಂದರೆ ಅದರಲ್ಲಿರ್ತಕ್ಕಂಥ ಕೆಲವು ಅಪ್ರಾಯೋಗಿಕ ಅಂಶಗಳನ್ನು ತೆಗೆದುಹಾಕಿ ನಮ್ಮಲ್ಲಿ ಅಹಿಂಸಾ ತತ್ವವನ್ನು ನಾವು ಅಳವಡಿಸ್ಕೊಳ್ತೀವಿ. ಸಕಲ ಜೀವಿಗಳಿಗೂ ಲೇಸನ್ನು ಬಯಸುವಂಥದ್ದು ನಿಜ, ಆದರೆ ಪ್ರಕೃತಿಗೆ ಅನುಸಾರವಾಗಿ ಹೋಗಬೇಕು ನಾವು. ಅತಿಯಾಗಿ ನಾವು ಅಹಿಂಸಾ ತತ್ವವನ್ನು ಅಳವಡಿಸ್ಕೊಂಡ್ರೂ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಡೆಯೋದು ಕಷ್ಟ, ಕೂತ್ಕೊಳ್ಳೋದು ಕಷ್ಟ, ಉಗಿಯೋದು ಕಷ್ಟ ಅನ್ನುವಷ್ಟರ ಮಟ್ಟಿಗೆ ನಾವು ಅಳವಡಿಸ್ಕೊಳ್ಬೇಕಾದ್ದಿಲ್ಲ. ನಾವು ಹಿಂಸೆಯನ್ನು ಮಾಡೋದಿಲ್ಲ, ಅಥವಾ ನಾಲಿಗೆ ಚಟಕ್ಕಾಗಿ ಮಾಂಸಾಹಾರವನ್ನು ಮಾಡೋದಿಲ್ಲ, ಜೊತೆಗೆ ಯಾವುದೇ ರೀತಿಯ ಭೇದಗಳನ್ನು ಮಾಡೋದಿಲ್ಲ. ಇದು ನಮ್ಮ ನೀತಿಶಾಸ್ತ್ರ. ಇನ್ನು ಆರನೇದು ಸಮಾಜಶಾಸ್ತ್ರ, ಸೋಷಿಯಲ್ ಎಥಿಕ್ಸ್ ಅಥವಾ ಸೋಷಿಯಾಲಜಿ. ನಮ್ಮ ಸಮಾಜಶಾಸ್ತ್ರ ಯಾವುದಪ್ಪ ಅಂತಂದರೆ ಅತಿವರ್ಣಾಶ್ರಮದ ಸಮಾಜಶಾಸ್ತ್ರ. ವರ್ಣ ಪದ್ಧತಿಯನ್ನು ನಾವು ಒಪ್ಪೋದಿಲ್ಲ. ಬ್ರಾಹ್ಮಣ ಬ್ರಾಹ್ಮಣನಾಗೇ ಇರಬೇಕು, ಶೂ ಶೂದ್ರ ಶೂದ್ರನಾಗೇ ಇರಬೇಕು, ಕ್ಷತ್ರಿಯ ಕ್ಷತ್ರಿಯನಾಗೇ ಇರಬೇಕು, ವೈಶ್ಯ ವೈಶ್ಯನಾಗೇ ಇರಬೇಕು ಅಂತಿಲ್ಲ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ. ಅಂದರೆ ವೇದ ಹಾರುವ ಅಷ್ಟೇ ವೇದ ಓದಬೇಕು ಅಂತಿಲ್ಲ. ವೇದವನ್ನು ಯಾರೇ ಓದಲಿ, ವೇದ ಅಂದ್ರೆ ಜ್ಞಾನ ಅಂತ ಅರ್ಥ. ಕೇವಲ ಚತುರ್ವೇದಗಳಿಗಷ್ಟೇ ನಾವು ವೇದ ಅಂತ ಹೇಳಬೇಕಾದ್ದಿಲ್ಲ, ಜ್ಞಾನಕ್ಕೂ ಕೂಡ ವೇದ ಅಂತ ತಿಳ್ಕೊಂಡು ಹೇಳಿ. ವೇದ ಮಾರ್ಗ ಅಂದರೆ ಜ್ಞಾನ ಮಾರ್ಗ ಅಂತ ಕೂಡ ಇದೆ. ಆದ್ರಿಂದ ನಾವು ಯಾವುದೇ ರೀತಿಯಾದಂತಹ ಭೇದವನ್ನು ಮಾಡಲಾರ್ದೆ ವರ್ಣಾಶ್ರಮ ಪದ್ಧತಿಯನ್ನು ನಾವು ಒಪ್ಪೋದಿಲ್ಲ. ಹುಟ್ಟಿನಿಂದ ಯಾರು ಶ್ರೇಷ್ಠರಲ್ಲ, ಹುಟ್ಟಿನಿಂದ ಯಾರು ಕನಿಷ್ಠರಲ್ಲ. ಹುಟ್ಟಿನಿಂದ ಎಲ್ಲರೂ ಮಾನವರಷ್ಟೇ. ಸಂಸ್ಕಾರದಿಂದ, ಅವನಿಗೆ ಸಿಗ್ತಕ್ಕಂಥ ಸಂಘದ ದೋಷದಿಂದ, ಸತ್ಸಂಗ ಸಿಕ್ಕರೆ ಒಳ್ಳೆಯವನಾಗ್ಬೋದು, ದುಸ್ಸಂಗ ಸಿಕ್ಕರೆ ಕೆಟ್ಟವನಾಗ್ಬೋದು, ಅಥವಾ ಅವನ ಸಂಸ್ಕಾರಗಳಿಗೆ ಅನುಸಾರವಾಗಿ ಅವನು ಬದುಕ್ಬೋದು. ಎಷ್ಟೋ ಸಾರಿ ಬ್ರಾಹ್ಮಣನ ಮಗ ಶೂದ್ರಕ್ಕಿಂತನೂ ಅತಿ ಶೂದ್ರನಾಗ್ಬೋದು, ಅಪರಾಧಿಯಾಗಿ ಬದುಕ್ಬೋದು, ಕಾಮುಕನಾಗಿ ಬದುಕ್ಬೋದು. ಎಷ್ಟೋ ಸಾರಿ ಕಾಮುಕನ ಮಗ ಮಹಾಜ್ಞಾನಿ ಆಗ್ಬೋದು, ಒಬ್ಬ ಶೂದ್ರನ ಮಗ ಮಹಾಜ್ಞಾನಿ ಆಗ್ಬೋದು. ಪ್ರಜಾಪ್ರಭುತ್ವ ಇವತ್ತು ಹೇಳ್ತಾ ಇರೋದು ಅದನ್ನೇ. ಇವತ್ತು ನಮ್ಮ ಸಂವಿಧಾನ ಏನಿದೆ ಅದು ಪೂರ್ಣ ಬಸವ ತತ್ವದ ಸಂವಿಧಾನ. ಸಮಾಜ ಪದ್ಧತಿ ನಮ್ಮದು ಹೇಗಿರ್ಬೇಕಪ್ಪ ಅಂದರೆ ನಮ್ಮ ಸಂವಿಧಾನದ ಆಧಾರವಾಗಿ ಇರಬೇಕು. ಇವತ್ತು ಆ ಸಂವಿಧಾನಕ್ಕೆ ಮುಂಚೆ ಎಂಟುನೂರ ಐವತ್ತು ವರ್ಷಗಳ ಮುಂಚೆನೆ ನಮ್ಮ ಶರಣರು BASAVANNAನವರ ನೇತೃತ್ವದಲ್ಲಿ ಅನುಭವ ಮಂಟಪದಲ್ಲಿ ಒಂದು ಸಮಾಜಶಾಸ್ತ್ರವನ್ನು ನಿರ್ಮಿಸಿದ್ರು. ಯಾವುದೇ ರೀತಿಯ ಭೇದವೂ ಇಲ್ಲ, ವರ್ಗ ಭೇದವೂ ಇಲ್ಲ. ನಾವು ನೋಡ್ತೀವಿ ಯುರೋಪ್ನಲ್ಲಿ ಬೇರೆ ಬೇರೆ ಕಡೆ ಎಲ್ಲ ವರ್ಗ ಸಂಘರ್ಷ ಆಯಿತು. ಎಷ್ಟರ ಮಟ್ಟಿಗೆ ಅಂದರೆ ಸಾವಿರಾರು ತಲೆಗಳು ಉರುಳ್ಬಿಟ್ವು, ಸರ್ಕಾರಗಳೇ ಉರುಳ್ಬಿಟ್ವು, ಹಿಂಸೆ ಆಯಿತು, ರಕ್ತಪಾತ ಆಯಿತು. ಯಾಕೆ? ಭೇದದಿಂದ, ವರ್ಗ ಭೇದದಿಂದ, ವರ್ಣಭೇದ ನೀತಿಯಿಂದ. ದಕ್ಷಿಣ ಆಫ್ರಿಕಾದಲ್ಲಿ, ಅಮೆರಿಕಾದಲ್ಲಿ ಏನಾಯಿತು? ಇಲ್ಲಿ ನಮ್ಮಲ್ಲಿ ಅಸ್ಪೃಶ್ಯತೆಯಿಂದ, ಜಾತಿ ಭೇದ ಪದ್ಧತಿಯಿಂದ ಏನು ಅನಾಹುತಗಳಾಯ್ತೋ ಅದೇ ಅನಾಹುತ ವರ್ಗಭೇದ ವರ್ಣಭೇದದಿಂದ ಕೂಡ ಆಯಿತು ಬೇರೆ ದೇಶಗಳಲ್ಲಿ. ಆದರೆ ಶರಣ ಧರ್ಮ, ಲಿಂಗಾಯತ ಧರ್ಮ ಅದು ಯಾವುದೇ ರೀತಿಯ ಭೇದವನ್ನು ಒಪ್ಪೋದಿಲ್ಲ, ಯಾವುದೇ ರೀತಿಯ ಭೇದವನ್ನು ಒಪ್ಪೋದಿಲ್ಲ. ಹಾಗಾದ್ರೆ ಭೇದ ಏನಿಲ್ಲಿ? ಒಂದೇ ಭವಿ ಭಕ್ತ. ಅದು ಭವಿ ಭಕ್ತ ಅಂದರೆ ಕೇವಲ ಇಷ್ಟಲಿಂಗ ಕಟ್ಟಿದವರೆಲ್ಲ ಭಕ್ತರು, ಇಷ್ಟಲಿಂಗ ಕಟ್ತಾ ಕಟ್ಲಾರ್ದವರೆಲ್ಲ ಭವಿ ಅಂತ ಹೇಳೋದಿಲ್ಲ. ಕಾಮ ಒಂದನೇ ಭವಿ, ಕ್ರೋಧ ಎರಡನೇ ಭವಿ, ಲೋಭ ಮೂರನೇ ಭವಿ, ಮೋಹ ನಾಲ್ಕನೇ ಭವಿ, ಮತ್ಸರ ಮದ ಐದನೇ ಭವಿ, ಮತ್ಸರ ಆರನೇ ಭವಿ, ಆಮಿಷ ಏಳನೇ ಭವಿ. ಇಂತಿ ಏಳು ಭವಿಗಳನ್ನು ನಮ್ಮೊಳಗಿಟ್ಕೊಂಡು ಲಿಂಗವಿಲ್ದವ್ರನ್ನ ಭವಿ ಅಂತಿರಲ್ಲ ಅಂತ ಅಕ್ಕ ಮಹಾದೇವಿ ಮಹಾದೇವಿ ಅಕ್ಕನವ್ರು ಅವತ್ತೇ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಭವಿ ಮತ್ತು ಭಕ್ತತ್ವ ಕೇವಲ ಇಷ್ಟಲಿಂಗದಿಂದ ನಿರ್ಣಯ ಆಗೋದಿಲ್ಲ ಅನ್ನೋದನ್ನ ಅವತ್ತೇ ಶರಣರು ಹೇಳ್ಬಿಟ್ಟಿದ್ದಾರೆ. ಅವನ ನಡೆನುಡಿಯಿಂದ ವ್ಯಕ್ತ ಆಗತ್ತೆ. ಇದು ಮಾತ್ರ ಭೇದ ಶರಣರಲ್ಲಿ. ಅದು ಭವಿ ಸಂಘ ಯಾಕೆ ಬೇಡ ಅಂತಾರೆ ಅಂದ್ರೆ ನನ್ನ ಸಾಧನೆಗೆ ಮಾರಕವಾಗುತ್ತೆ ಅನ್ನೋ ಕಾರಣಕ್ಕಾಗಿ. ಹಾಗಂತ ಭವಿಯನ್ನು ಶಾಶ್ವತವಾಗಿ ನೀನು ಭವಿ ನೀನು ದೂರ ಇಡಬೇಕು ಅಂತ ಶರಣರು ಹೇಳಲಿಲ್ಲ. ಆ ಭವಿ ಕೂಡ ಭಕ್ತನಾದ ಮೇಲೆ ಅವನು ನಮ್ಮೊಳಗಡೆ ತಗೋಬಹುದು, ಅವನ ಜೊತೆ ನಾವು ಸಂಘ ಮಾಡ್ಬೋದು, ಅವನ ಜೊತೆ ನಾವು ಒಡನಾಟ ಮಾಡಬಹುದು. ಇದು ನಮ್ಮ ಸಮಾಜಶಾಸ್ತ್ರ. ಎಂಥ ಉದಾತ್ತವಾದ ಸಮಾಜಶಾಸ್ತ್ರ.
ಯಾವುದೇ ರೀತಿಯ ಭೇದವನ್ನು ಕೂಡ ಶರಣರು ಮಾಡೋದಿಲ್ಲ. ಆವಾಗ ಕೇರಿಗಳಿಲ್ಲ, ಸ್ವರ್ಗದಲ್ಲಿ ಹೊಲಗೇರಿ ಇಲ್ಲೆಂದ ಸರ್ವಜ್ಞ ಹೇಳ್ತಾನೆ ಒಂದ್ ಕಡೆ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿ ಒಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ. ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ರೋಷ ರುಷ ವಿಷಯಾದಿಗಳೆಲ್ಲ ಒಂದೇ. ಏನನ್ನೋದೇ ಏನು ಕೇಳಿ ಏನು ಫಲ, ಕುಲಜನೆಂಬುದಕ್ಕಾವುದು ದ್ರಷ್ಟ. ಸಪ್ತಧಾತು ಸಮಂಪಿಂಡಂ ಸಮಯೋನಿ ಸಮುದ್ಭವಂ ಆತ್ಮಜೀವ ಸಮಾಯುಕ್ತಂ ವರ್ಣಾನಾಂ ಕಿಂ ಪ್ರಯೋಜನಂ. ಏನ್ ಮಾಡ್ತೀರಪ್ಪ ವರ್ಣ ತಗೊಂಡು? ಎಲ್ಲರೂ ಒಟ್ಟಾಗಿ ಹುಟ್ಟಿದೀವಿ, ಒಂದೇ ಥರ ಹುಟ್ಟಿದೀವಿ, ಯೋನಿ ಕುಲ ಒಂದೇ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ನಮ್ದು ಸಮಾಜಶಾಸ್ತ್ರ ಬಹಳ ಉದಾತ್ತವಾದ ಸಮಾಜಶಾಸ್ತ್ರ. ಇದನ್ನು ಅರ್ಥ ಮಾಡ್ಕೊಳ್ಳಾರ್ದೆ ಇವತ್ತು ಜಾತಿ, ಉಪಜಾತಿ, ಒಳಜಾತಿ, ಪಂಗಡ ಮಾಡಿಕೊಂಡು ಲಿಂಗಾಯತರು ಕೂಡ, ಬಸವ ಭಕ್ತರು ಕೂಡ, ಬಸವ ಧರ್ಮ ಬಸವ ಭಕ್ತರಲ್ಲಿ ನಿಜವಾಗಿ ಜಾತಿ ಇಲ್ಲ. ಆದರೆ ಅದನ್ನು ಅರಿಲಾರದೆ, ವಚನ ಸಾಹಿತ್ಯದ ಅಧ್ಯಯನ ಇರ್ಲಾ ಇರ್ಲಾರ್ದಲ್ಲಿ, ವಚನ ಸಾಹಿತ್ಯದ ಸಂಸ್ಕಾರ ಇರ್ಲಾರ್ದಲ್ಲಿ ಇವೆಲ್ಲ ಭೇದಗಳೇ ಹೊರತು ಇವನ್ನ ತಿಳ್ಕೊಂಡ್ರೆ ಜಾತಿ ಎನ್ನುವಂತಹದ್ದೇ ಇಲ್ಲ. ಹುಟ್ಟಿನಿಂದ ಯಾರು ಶ್ರೇಷ್ಠರಲ್ಲ, ಹುಟ್ಟಿನಿಂದ ಯಾರು ಕನಿಷ್ಠರಲ್ಲ. ಸಪ್ತಧಾತು ಸಮಂಪಿಂಡಂ, ಎಲ್ಲರಿಗೂ ಸಮ ಸಪ್ತಧಾತುಗಳು ಒಂದೇ, ದೇಹ ಒಂದೇ. ಆತ್ಮಜೀವ ಸಮಾಯುಕ್ತಂ, ಆತ್ಮಜೀವ ಎಲ್ಲರಲ್ಲೂ ಒಂದೇ ಥರ ಇದೆ. ವರ್ಣಾನಾಂ ಕಿಂ ಪ್ರಯೋಜನಂ, ಏನು ವರ್ಣ ತಗೊಂಡು ಏನು ಮಾಡ್ತೀರಿ? ಇಪ್ಪತ್ತನೇ ಶತಮಾನದಲ್ಲಿ ಇಪ್ಪತ್ತನೇ ಶತಮಾನದ ಚಿಂತಕರಿಗೆ ಸಾಧ್ಯವಾಗಲಾರದನ್ನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರು ಹೇಳ್ತಾರೆ, ವರ್ಣಾನಾಂ ಕಿಂ ಪ್ರಯೋಜನಂ, ಏನ್ ಮಾಡ್ತೀರಿ ವರ್ಣ ತಗೊಂಡು, ಏನು ಪ್ರಯೋಜನ ಇಲ್ಲ. ಇಷ್ಟು ಉದಾತ್ತವಾದ ಸಮಾಜಶಾಸ್ತ್ರವನ್ನು ನಮಗೆ ಕೊಟ್ಟರು. ಇದು ನಮ್ಮ ಸಮಾಜಶಾಸ್ತ್ರ. ಇನ್ನು ನಮ್ಮ ಧರ್ಮ ಅಲ್ಲದೆ ಇದ್ದವ್ರು ಕೂಡ ನಾವು ಹೇಗೆ ಬದುಕಬೇಕು, ಅದಕ್ಕೂ ಕೂಡ ಬಸವಣ್ಣವ್ರು ಹೇಳ್ತಾರೆ, ಅವನ್ ಲಿಂಗ ಕಟ್ಟದೇ ಇದ್ರು ಕೂಡ ಈ ಜಗತ್ತಿನಲ್ಲಿರುವ ನಡೆಲಿಂಗ ನುಡಿಲಿಂಗಗಳು ಅಂದ್ಬಿಟ್ರು. ಅನುಭವ ಮಂಟಪದಲ್ಲಿ ಒಂದು ಚರ್ಚೆನೆ ನಡೆಯುತ್ತೆ ಒಂದ್ಸಲ. ಬಸವ ಬಾರಯ್ಯ, ಮರ್ತ್ಯಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ, ಮತ್ತಾರು ಇಲ್ಲಯ್ಯ ಮತ್ತಾರು ಇಲ್ಲಯ್ಯ ಮತ್ತಾರು ಇಲ್ಲಯ್ಯ, ನಾನೊಬ್ಬನೇ ಭಕ್ತ. ಬಸವಣ್ಣವ್ರಿಗೆ ಕೇಳ್ತಾರೆ ಯಾರೋ, ಅವರೇ ವಚನದಾಗೆ ತಾವೇ ಪ್ರಶ್ನೆ ಹಾಕೊಂಡು ತಾವೇ ಉತ್ತರ ಕೊಟ್ಟಿದ್ದಾರೆ. ಬಸವ ಬಾರಪ್ಪ, ಭಕ್ತರು ಯಾರಾದ್ರೂ ಇದಾರ ಅಂತ ಕೇಳಿದ್ರೆ ಬಸವಣ್ಣವ್ರು ಹೇಳ್ತಾರೆ, ಇಲ್ಲಪ್ಪ ಮತ್ತಾರು ಭಕ್ತರಿಲ್ಲ, ನಾನೊಬ್ಬನೇ ಭಕ್ತ, ಉಳಿದವರೆಲ್ಲ ಜಂಗಮಲಿಂಗ ನೀನೇ ಅಯ್ಯ ಕೂಡಲ ಸಂಗಮ ದೇವ ಅಂದ್ಬಿಡ್ತಾರೆ.
ಇದನ್ನ ಕೆಲವು ಅಜ್ಞಾನಿಗಳು BASAVANNA ಹೇಳಿದಾನಲ್ಲ ಭಕ್ತ ಅಂತ ಹೇಳ್ತಾರೆ. ಹಂಗಲ್ಲ, BASAVANNA ಇದನ್ನ ಸಮಾಜಶಾಸ್ತ್ರವಾಗಿ ಎಲ್ಲರೂ ಹೇಳಿ ಎಲ್ರಿಗೂ ಹೇಳಿರೋದು ಇದು. ನಾವೆಲ್ಲರೂ ತಿಳ್ಕೊಬೇಕೇನಪ್ಪ ಅಂದ್ರೆ, ನಾನೊಬ್ಬನೇ ಭಕ್ತ, ಉಳಿದವರೆಲ್ಲ ಜಂಗಮಲಿಂಗ. ನೀವು ಹಾಗೆ ತಿಳ್ಕೊಬೇಕು. ಬರೀ ನಾನೊಬ್ಬ ತಿಳ್ಕೊಳ್ಳೋದಲ್ಲ, ಬರೀ BASAVANNA ಒಬ್ಬರು ಹೇಳೋದಲ್ಲ. ಬಸವಣ್ಣನವ್ರು ಹೇಳುವ ನೀತಿ, ಬಸವಣ್ಣವ್ರು ಹೇಳುವ ಶ ವಚನ ಶಾಸ್ತ್ರ ಅದು ಬಸವಣ್ಣವ್ರಿಗೆ ಅಷ್ಟೇ ಅನ್ವಯ ಮಾಡೋದಲ್ಲ. ನಾವೆಲ್ಲರೂ ಅದನ್ನು ಅಳವಡಿಸ್ಕೊಂಡಾಗ ಅದು ಧರ್ಮ ಆಗತ್ತೆ. ಆ ದೃಷ್ಟಿಯಿಂದ ಯಾವುದೇ ರೀತಿಯ ಭೇದವಿಲ್ಲದ ಈ ಜಗತ್ತೆಲ್ಲವೂ ಪರಮಾತ್ಮನ ಸೃಷ್ಟಿ, ಎಲ್ಲರೂ ಪರಮಾತ್ಮನ ಅಂಶಿಕರು, ಎಲ್ಲರೂ ಪರಮಾತ್ಮನ ಸ್ವರೂಪಿಗಳು ಅಂತ ಭಾವಿಸಿದಾಗ ಎಲ್ಲಿ ಭೇದ ಬರ್ತದೆ, ಎಲ್ಲಿ ಜಗಳ ಬರ್ತದೆ, ಎಲ್ಲಿ ಈರ್ಷ್ಯೆ ಬರ್ತದೆ, ಎಲ್ಲಿ ಹೊಟ್ಟೆ ಕಿಚ್ಚು ಬರ್ತದೆ, ಪ್ರಶ್ನೆನೇ ಇಲ್ಲ. ಬಹಳ ಅದ್ಭುತವಾದಂತಹ ಸಮಾಜಶಾಸ್ತ್ರವನ್ನ ಬಸವಣ್ಣನವರು ಕೊಡ್ತಾರೆ. ಇನ್ನು ಮುಂದಿಂದು ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಪ್ರಾಯಶಃ ಬಸವಣ್ಣನವರು ನೀಡಿದ ಅರ್ಥಶಾಸ್ತ್ರ ಬಸವಣ್ಣನವರ ಅನುಯಾಯಿಗಳು ಮುಂದೆ ಸರಿಯಾಗಿ ಜಾರಿಗೆ ತಂದಿದ್ರೆ, ಅಥವಾ ಇಡೀ ಭಾರತೀಯರೆಲ್ಲರೂ ಸರಿಯಾಗಿ ಜಾರಿಗೆ ತಂದಿದ್ರೆ ಕಾರ್ಲ್ ಮಾರ್ಕ್ಸನ ಸಿದ್ಧಾಂತದ ಅಗತ್ಯವೇ ಇರಲಿಲ್ಲ ಜಗತ್ತಿಗೆ. ಬಸವಣ್ಣವರು ಹೇಳ್ತಾರೆ, ಕಾಯಕದ ಮೂಲಕ ಗಳಿಸಿರಿ, ದಾಸೋಹದ ಮೂಲಕ ಬಳಸಿರಿ. ಇದೇ ಅರ್ಥಶಾಸ್ತ್ರ. ಬಸವಣ್ಣವರು ಬೋಧಿಸಿದ ಅರ್ಥಶಾಸ್ತ್ರ ಏನಪ್ಪಾ ಅಂದ್ರೆ, ಕಾಯಕದ ಮೂಲಕ ಗಳಿಕೆ, ದಾಸೋಹದ ಮೂಲಕ ಬಳಕೆ. ಮತ್ತು ಯಾರೋ ಒಬ್ರು ಕಾಯಕ ಮಾಡೋದು, ದುಡಿಯೋದು, ಬಾಕಿಯವರೆಲ್ಲ ಕೂತು ತಿನ್ನೋದಲ್ಲ. ಬಸವಣ್ಣನವರ ಸಿದ್ಧಾಂತದಲ್ಲಿ ಯಾರೋ ಒಬ್ರು ದುಡಿಯೋದು, ಬಾಕಿಯವರೆಲ್ಲ ಕೂತು ತಿನ್ನುವಂತಹ ಸಿದ್ಧಾಂತ ಅಲ್ಲ. ಪ್ರತಿಯೊಬ್ಬರೂ ತಮಗೆ ನೀಗಿದ ಕಾಯಕವನ್ನು ಮಾಡಲೇಬೇಕು ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಮಾಡಬೇಕು. ಹೆಣ್ಣು ಗಂಡು ಭೇದ ಇಲ್ಲ, ಮತ್ತೆ ಗುರು ಲಿಂಗ ಜಂಗಮ ಭೇದ ಇಲ್ಲ, ಬಡವ ಶ್ರೀಮಂತ ಭೇದ ಇಲ್ಲ. ಶ್ರೀಮಂತನ ದುಡಿಲೇಬೇಕಿಲ್ಲ. ಗಾಂಧೀಜಿಯವರು ಸರ್ವೋದಯ ತತ್ವದಲ್ಲಿ ಒಂದು ಮಾತು ಹೇಳ್ತಾರೆ, ನಿಮಗೆಲ್ಲ ಗೊತ್ತಿರಬೇಕು. ಸರ್ವೋದಯ ತತ್ವ ಅಂಟು this last ಕೃತಿಯನ್ನು ಓದಿ, ರಸ್ಕಿನ್ನನ ಅಂಟು this last ಕೃತಿಯನ್ನು ಓದಿ ಅವರು ಒಂದು ಏನು ಸರ್ವೋದಯ ತತ್ವ ರೂಪಿಸಿದ್ರು ಮಹಾತ್ಮ ಗಾಂಧೀಜಿಯವರು, ಅದರಲ್ಲಿ ಹೇಳ್ತಾರೆ, ಕಾಯಕದ ದೃಷ್ಟಿಯಿಂದ ವಕೀಲನ ಕಾಯಕವು, ಅಂದ್ರೆ ತಾವು ವಕೀಲರಾಗಿದ್ರು ಗಾಂಧೀಜಿಯವರು, ವಕೀಲನ ಕಾಯಕವು ಕ್ಷೌರಿಕನ ಕಾಯಕವು ಒಂದೇ ಬೆಲೆಯುಳ್ಳಂತಹದ್ದು, ಒಂದು ಕೀಳು ಒಂದು ಮೇಲು ಅಲ್ಲ ಅನ್ನುವ ಮಾತನ್ನ ಗಾಂಧೀಜಿ ಹೇಳಿದ್ರು. ಆದ್ರೆ ಅಪ್ಪ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲೇ ಒಂದು ನಡೆದು ತೋರಿಸಿದ್ರು. ಏನ್ ನಡೆದು ತೋರಿಸಿದ್ರು ಅಂದ್ರೆ, ಕಾಯಕದ ದೃಷ್ಟಿಯಿಂದ ಪ್ರಧಾನಮಂತ್ರಿಯ ಕಾಯಕವು ಮತ್ತು ಸಮಗಾರನ ಕಾಯಕವು ಕ್ಷೌರಿಕನ್ಗಿಂತ ಕಡಿಮೆ ಇನ್ನು ನಿಮ್ಮ ದೃಷ್ಟಿನಲ್ಲಿ ಪಾದರಕ್ಷೆಯನ್ನು ಹೊಲಿತಕ್ಕಂಥವನು ಆವತ್ತಿನ ಕಾಲಕ್ಕೆ. ಹನ್ನೆರಡು ಗಾಂಧೀಜಿ ಇದ್ದಿದ್ದು ಇಪ್ಪತ್ತ ಇಪ್ಪತ್ತನೇ ಶತಮಾನದಲ್ಲಿ, ಆ ಮಾತು ಬೇರೆ. ಆದರೆ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ನಡೆದು ತೋರಿಸಿದ್ರು. ಇದು ಕ್ರಾಂತಿ. ಅನುಭವ ಮಂಟಪಕ್ಕೆ ಮಹಾಮನೆಗೆ ಹರಳೈನವ್ರು ಬಂದ್ರೆ ಬಸವಣ್ಣನವರು ನೀರು ತಗೊಂಡು ಹೋಗಿ ಪಾದಕ್ಕೆ ನೀರು ಹಾಕ್ತಾರೆ ಅಂದ್ರೆ ಎಂಥ ಕ್ರಾಂತಿ ರೀ ಇದು. ಪ್ರಧಾನಮಂತ್ರಿ ಬಸವಣ್ಣನವರು ಸಮಗಾರ ಹರಳೈನವ್ರು ಬಂದ್ರೆ ಅವ್ರ ಪಾದಕ್ಕೆ ನೀರು ತಗೊಂಡು ಹೋಗ್ತಾರೆ ಬಸವಣ್ಣನವರು. ಅವರು ಹೊಲೆದಂತಹ ಚಪ್ಪಲಿಗಳನ್ನ, ಪಾದರಕ್ಷೆಗಳನ್ನ ತಮ್ಮ ತಲೆಯ ಮೇಲೆ ಇಟ್ಕೊಂಡು ಹೇಳ್ತಾರೆ, ಅಯ್ಯ ನಿಮ್ಮ ಶರಣರ ಚಮ್ಮಾವುಗೆಗೆ ಪೃಥ್ವಿ ಸಮಬಾರದಯ್ಯ, ನಿಮ್ಮ ಶರಣರ ಚಮ್ಮಾವುಗೆಗೆ ಪೃಥ್ವಿ ಸಮಬಾರದಯ್ಯ. ಎಂಥ ಅದ್ಭುತ ಕಾಯಕ ಸಮಾನತೆ ಇದು. ಒಬ್ಬ ಪ್ರಧಾನಮಂತ್ರಿ ಸಮಗಾರನ ಕಾಯಕಕ್ಕೆ ಬೆಲೆ ಕೊಡುವಂಥದ್ದು ಇದು. ಕೇವಲ ತಲೆ ಮೇಲೆ ಇಟ್ಕೊಂಡಿದ್ದಲ್ಲ ಅದು. ಆ ಕಾಯಕ ಜೀವಿಗಳಿಗೆ, ಆ ಕಾಯಕಕ್ಕೆ ಬೆಲೆ ಕೊಡೋದು. ಚಮ್ಮಾವುಗೆ ಮಾಡೋದು ಕೀಳಲ್ಲ, ಪ್ರಧಾನಮಂತ್ರಿ ಶ್ರೇಷ್ಠ ಅಲ್ಲ. ಒಂದು ರಾಜ್ಯ ಸುಭಿಕ್ಷವಾಗಿರ್ಬೇಕಾದ್ರೆ, ಸುಲಲಿತವಾಗಿ ನಡಿಬೇಕಾದ್ರೆ ಒಬ್ಬ ಪ್ರಧಾನಮಂತ್ರಿ, ಒಬ್ಬ ಮಹಾರಾಜ ಎಷ್ಟು ಅಗತ್ಯನೋ ಅದಕ್ಕಿಂತ ಹೆಚ್ಚು ಅಗತ್ಯ ಸಾಮಾನ್ಯ ಕಾಯಕ ಕಸ ಗುಡಿಸೋರು, ಚಮ್ಮಾವುಗೆ ಮಾಡ್ತಕ್ಕಂಥವ್ರು, ಮತ್ತು ಏನು ನೀರು ತುಂಬತಕ್ಕಂಥವ್ರು, ಆಮೇಲೆ ದನ ಕಾಯ್ತಕ್ಕಂಥವ್ರು, ಎಲ್ಲ ಕಾಯಕದವರು ಸಮಾನ ಅಂತ ತಿಳ್ಕೊಂಡು ಮಾಡ್ಬಿಟ್ರಲ್ಲ. ಬರೀ ಹೇಳಲಿಲ್ಲ. ಇದಕ್ಕೆ ಪ್ಲೇಟೋನ ಥಿಯರಿ ಸಿದ್ಧಾಂತಕ್ಕೂ ಥಿಯರಿಗೂ, BASAVANNA ಪ್ಲೇಟೋನ ಸುಖಿ ರಾಜ್ಯದ ಕಲ್ಪನೆಗೂ ಬಸವಣ್ಣನವರ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಪ್ಲೇಟೋಂದು ಕೇವಲ ಸಿದ್ಧಾಂತ ಆಯಿತು, ಕೇವಲ ಹೇಳಿದರು ಪ್ಲೇಟೋ. ಆದ್ರೆ ಅಂತ ಒಂದು ಸುಖಿ ರಾಜ್ಯವನ್ನ ಪ್ಲೇಟೋನ್ ಕೈಯಲ್ಲಿ ಕಟ್ಟಕ್ಕಾಗಲಿಲ್ಲ. ಆದ್ರೆ ಬಸವಣ್ಣನವರು ಬರೀ ಹೇಳಲಿಲ್ಲ, ಅದನ್ನ ಕಟ್ಟಿ ತೋರಿಸಿ ಮೂವತ್ತಾರು ವರ್ಷಗಳ ಕಾಲ ಕಲ್ಯಾಣದಲ್ಲಿ ಬದುಕಿ ಸಾವಿರಾರು ಜನರನ್ನು ಬದುಕಿಸಿ ತೋರಿಸಿದ್ರು. ಅದರಿಂದ ಇದೊಂದು ಧರ್ಮ ಆಯಿತು. ಇವತ್ತಿಗೂ ಕೂಡ ಇಪ್ಪತ್ತೊಂದನೇ ಶತಮಾನಕ್ಕೂ ಆ ಪರಂಪರೆ ನಿರಂತರವಾಗಿ ನಿರಂತರವಾಗಿ ನಡ್ಕೊಂಡು ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಬಸವಣ್ಣನವರು ಕೇವಲ ಹೇಳಲಿಲ್ಲ, ಅದನ್ನು ನಡೆದು ಅದನ್ನ ಪ್ರಾಯೋಗಿಕವಾಗಿ ತಂದು ತೋರಿಸಿ ಅದನ್ನ ಸಾಬೀತು ಮಾಡಿ ತೋರಿಸಿದ್ರಲ್ಲ, ಇದು ಬಹಳ ವಿಶೇಷ. ಇದು ಸಮಾಜಶಾಸ್ತ್ರ, ಇದು ಅರ್ಥಶಾಸ್ತ್ರ, ಸಾರಿ ಅರ್ಥಶಾಸ್ತ್ರ. ಗಳಿಕೆ ಕಾಯಕದ ಮೂಲಕ, ಕಾಯಕದಲ್ಲಿ ಯಾವುದೇ ಮೇಲು ಕೀಳು ಇಲ್ಲ. ಇನ್ನು ಬಳಕೆ ಹೇಗಪ್ಪ ಅಂದ್ರೆ ದಾಸೋಹದ ಮೂಲಕ. ನನ್ನದಲ್ಲ ಅಂತ ತಿಳ್ಕೊಬೇಕು. ದುಡಿಯೋರು ನಾವೇ, ದುಡಿಯೋರು ನೀವೇ, ನಿಮಗೆ ಬರ್ತದೆ ಹಣ. ಆದ್ರೆ ಇದು ಪರಮಾತ್ಮನ ಸ್ವಮ್ಮು.
ಆರಂಭವ ಮಾಡುವೆನೆಯ ಗುರುಪೂಜೆಗೆಂದು, ವ್ಯವಹಾರವ ಮಾಡುವೆನೆಯ ಲಿಂಗಾರ್ಚನೆಗೆಂದು, ಪರಸೇವೆಯ ಮಾಡುವೆ ಜಂಗಮ ದಾಸೋಹಕ್ಕೆಂದು, ನೀ ಕೊಟ್ಟ ದ್ರವ್ಯವು ನಿಮಗಲ್ಲದೆ ಮತ್ತೊಂದು ಕ್ರಿಯೆ ಮಾಡೆನು, ನಿಮ್ಮ ಸೊಮ್ಮು ನಿಮಗೆ ಸಲ್ಲಿಸುವೆನು. ದುಡಿಯೋರು ನೀವಾದ್ರೂ ನೀವು ಕೋಟಿ ಕೋಟಿಗಟ್ಟಲೆ ಭ್ರಷ್ಟಾಚಾರ ಮಾಡಿ ತುಂಬಿಟ್ಕೊಂಡು I T ದಾಳಿ ಮಾಡಿಸ್ಕೊಳ್ಳುವಷ್ಟು ನೀವು ಇಟ್ಕೊಳ್ತಕ್ಕಂಥದ್ದು ಅದು ಅರ್ಥಶಾಸ್ತ್ರ ಅಲ್ಲ. ಹೇಳ್ತಾರೆ ಬಸವಣ್ಣವರು, ಹೊನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದೆಳೆಯ, ಅನ್ನದೊಳಗನ್ ಒಂದಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಈ ಪ್ರಶ್ನೆ, ಈ ವಚನವನ್ನ ಕೇಳ್ಕೊಂಡು ಬಹಳ ಜನ ನನಗೆ ಪ್ರಶ್ನೆ ಕೇಳಿದ್ರು. ಈ ವಚನ ಕೇಳ ಓದ್ ಓದಿದಾಗ, ಈ ವಚನ ಕೇಳಿದಾಗ ಬಹಳ ಜನರಿಗೆ ಒಂದು ಸಂಶಯ ಬರ್ತದೆ. ಏನಪ್ಪ, ನಾವು ಮತ್ತೆ ಎಷ್ಟು ಇಟ್ಕೋಬೇಕು, ನಮ್ಮ ಬ್ಯಾಂಕಲ್ಲಿ ಎಷ್ಟು ಇಟ್ಕೋಬೇಕು, ನಮ್ಮ ಅಕೌಂಟಲ್ಲಿ ಎಷ್ಟಿರಬೇಕು? ಇವತ್ತು ಬ್ಯಾಂಕಿಂಗ್ ಸಿಸ್ಟಮ್ ಬಂದಿದೆ, ನೀವು ಬೇಕಾದಷ್ಟು ಇಟ್ಕೊಳ್ಳಿ, ತಪ್ಪೇನಲ್ಲ. ಆದರೆ ಕದ್ದಿಟ್ಕೊಳ್ಳೋದು ತಪ್ಪು. ಬೇರೆ ಬ್ಯಾಂಕಲ್ಲಿ, ಸ್ವಿಸ್ ಬ್ಯಾಂಕಲ್ಲಿ ಇಟ್ಟು ಬಂದರೆ ತಪ್ಪು. ಅಥವಾ ಬಾತ್ರೂಮಲ್ಲಿ ವಾಟರ್ ಟ್ಯಾಂಕಲ್ಲಿ ಮುಚ್ಚಿಟ್ಟು, ಟೈಲ್ಸ್ ಕೆಳಗಡೆ ಮುಚ್ಚಿಟ್ಟು I T ದಾಳಿ ಮಾಡಿಸ್ಕೊಳ್ಳೋದು ತಪ್ಪು. ಅದನ್ನು ನಾವು ರಾಜಾರೋಷವಾಗಿ ಸರ್ಕಾರಕ್ಕೆ ಟ್ಯಾಕ್ಸ್ ಕೊಟ್ಟು ಇಟ್ಕೊಂಡ್ರೆ ಅದು ತಪ್ಪಲ್ಲ, ಅದು ತಪ್ಪಲ್ಲ. ಬಸವಣ್ಣವ್ರು ಹಂಗಂದ್ರೆ ಹೊನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದಳೆಯ, ಅನ್ನದೊಳಗೊಂದಗುಳ, ಹಿಂದಿಂಗೆ ನಾಳಿಂಗೆ ಬೇಕೆಂದೆ ನಾದಡೆ. ಅಂದರೆ ನಿಮ್ಮ ಶರಣರಿಗೆ ಮಾಡ್ತೀನಿ ಹೊರತು ನಾನು ಅದನ್ನು ಇಟ್ಕೊಳ್ಳೋದಿಲ್ಲ, ನಾನು ಬಚ್ಚಿಟ್ಕೊಳ್ಳೋದಿಲ್ಲ. ಎನ್ನೊಡ ಎನ್ನೊಡಲಿಂಗೆ ಎನ್ನ ಮಡದಿ ಮಕ್ಕಳಿಗೆಂದು ಕುದಿದೆ ನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಅಂತ ಹೇಳಿ. ಸ್ವಾರ್ಥ ಇಲ್ಲದಂತಹ ಅರ್ಥಶಾಸ್ತ್ರ, ನಂದು ನಂದು ಅಂತ ಇಟ್ಕೊಳ್ಳೋ ಇಟ್ಕೊಳ್ಳುವ ಅರ್ಥಶಾಸ್ತ್ರ ಅಲ್ಲ. ಎಲ್ಲರಿಗಾಗಿ ನಾನಲ್ಲ, ನನಗಾಗಿ ಎಲ್ಲರೂ ದುಡಿಬೇಕು, ನಾನು ಮಾತ್ರ ಸಂಗ್ರಹ ಮಾಡಿ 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 ನಾನು ರೋಗಿಯಾಗಿ ಸಮಾಜವನ್ನು ರೋಗಗ್ರಸ್ತವನ್ನಾಗಿ ಮಾಡಿ ಅನೇಕ ಜನರಿಗೆ ತೊಂದರೆ ಕೊಟ್ಟು ಬದುಕ್ತಕ್ಕಂತಹ ಅರ್ಥಶಾಸ್ತ್ರವನ್ನು ಇವತ್ತೆಷ್ಟೋ ಜನ ಅನುಸರಣೆ ಮಾಡಿ ಜಗತ್ತಿನಲ್ಲಿ ಇಷ್ಟೆಲ್ಲ ಹಣ, ಬಂಗಾರ, ದವಸ ಧಾನ್ಯಗಳಿದ್ರು ಇವತ್ತೆಷ್ಟೋ ಉಗ್ರಾಣಗಳಲ್ಲಿ ಕೊಳತು ಹಾಳಾಗಿ ಇಲಿಗಳು ತಿಂದು ಹೆಗ್ಗಣಗಳು ತಿಂದು ಹಾಳಾಗಿ ಹೋಗ್ತಾ ಇದೆ, ಹುಳಗಳು ತಿಂದು ಹಾಳಾಗಿ ಹೋಗ್ತಾ ಇದೆ. ಆದರೆ ಜನರಿಗೆ ಸಿಗ್ತಾ ಇಲ್ಲ. ಯಾಕೆಂದ್ರೆ ಮುಂದಿನ ವರ್ಷಕ್ಕೆ ಬೇಕು, ಅದ್ರ ಮುಂದಿನ ವರ್ಷಕ್ಕೆ ಬೇಕು, ಎಲ್ರಿಗೂ ಬೇಕು. ಪಡಿತರ ವ್ಯವಸ್ಥೆ ಬಂದಿದೆ, ಸರಿ, ಒಳ್ಳೇದು. ಆದರೆ ಅದನ್ನ ಕೆಡಿಸ್ಲಾರ್ದಂಗೂ ಕೂಡ ಹಂಚಿಕೆ ಆಗಬೇಕು, ಎಲ್ಲರೂ ಕಾಯಕ ಮಾಡಬೇಕು, ಎಲ್ಲರಿಗಾಗಿ ನಾನು ಅನ್ನುವಂತಹ ಸಿದ್ಧಾಂತವನ್ನ ನಾವು ಇಟ್ಕೋಬೇಕು ಅನ್ನುವಂಥದ್ದು ಅದು ಬಸವಣ್ಣನವರ ಅರ್ಥಶಾಸ್ತ್ರ. ಕಾಯಕದ ಮೂಲಕ ಗಳಿಕೆ, ದಾಸೋಹದ ಮೂಲಕ ಬಳಕೆ. ಮತ್ತು ಅಷ್ಟು ಪರ್ಸೆಂಟು ಇಷ್ಟು ಪರ್ಸೆಂಟ್ ಅಲ್ಲ. ಬಹಳ ಜನ ಪರ್ಸೆಂಟು ಟೆನ್ ಒಂದು ನೀನು ಗಳಿಸಿದ್ರಲ್ಲಿ ಇಷ್ಟು ಪರ್ಸೆಂಟ್, ಒಂದು ಪರ್ಸೆಂಟ್ ಆದರೂ ಕೊಡಪ್ಪ ದಾನ. ಬಸವಣ್ಣವ್ರು ಹೇಳಿದ್ರು, ನಿಂದ ಅಲ್ವೇ ಅಲ್ಲ ಸೊಮ್ಮದು, ಪರಮಾತ್ಮನ ಸೊಮ್ಮು ನೀನು ದುಡ್ದಿರ್ಬೋದು, ನೀನು ಕಾಯಕ ಮಾಡಿರ್ಬೋದು, ಅದು ಪರಮಾತ್ಮ ಕೊಟ್ಟಿರುವ ಸಂಪತ್ತು, ಅದನ್ನು ಪರಮಾತ್ಮನಿಗಾಗಿ ಬಳಸಬೇಕು. ಈ ಉದಾರವಾದ ಉದಾತ್ತವಾದ ಅರ್ಥಶಾಸ್ತ್ರ. ಅದಕ್ಕೆ ಕಾರ್ಲ್ ಮಾರ್ಕ್ಸ್ಂದು ಲೌಕಿಕವಾದ ಆದರೆ, ಕಮ್ಯುನಿಸಮ್ ಆದರೆ, ಬಸವಣ್ಣನವರು ಆಧ್ಯಾತ್ಮಿಕ ಸಮತಾವಾದ. ಅಲ್ಲಿ ಹೊಡೆಯೋದು ಬಡಿಯೋದು ಅಲ್ಲ, ಮನಸ್ಸು ಪರಿವರ್ತನೆ ಮಾಡಿ, ಮನಸ್ಸನ್ನು ಪರಿವರ್ತನೆ ಮಾಡಿ. ಅದಕ್ಕೆ ಬಸವಣ್ಣವರ ಸಿದ್ಧಾಂತ ಬರೋದಕ್ಕೆ ಸ್ವಲ್ಪ ನಿಧಾನ ಆಗ್ತದೆ, ಸ್ಲೋ. ಆದರೆ ಬಂತಪ್ಪ ಅಂದರೆ, ಮನಸ್ಸು ಪರಿವರ್ತನೆ ಆಯಿತು ಅಂದರೆ ಅವನ ಜನ್ಮವೂ ಉದ್ಧಾರ, ಅವನ ಸುತ್ತಮುತ್ತ ಎಲ್ಲರೂ ಉದ್ಧಾರ. ಆದರೆ ಹೊಡೆಯೋದು ಬಡಿಯೋದು ಅಥವಾ ರಕ್ತಕ್ರಾಂತಿಯಿಂದ ಬಹಳ ದಿವಸ ಅದು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥದ್ದನ್ನು ಬಸವಣ್ಣವ್ರು ಹೇಳ್ತಾರೆ. ಆದ್ದರಿಂದ ನಾವೆಲ್ಲ ತಿಳ್ಕೋಬೇಕು, ಅಹಿಂಸಾ ಪ್ರೇರಿತವಾದಂತಹ, ಅಧ್ಯಾತ್ಮ ಪ್ರೇರಿತವಾದಂತಹ ಕಾಯಕದ ಮೂಲಕ ಗಳಿಕೆ, ದಾಸೋಹದ ಮೂಲಕ ಬಳಕೆ. ಅದನ್ನೇ ಪಂಚ ಆಚಾರಗಳಲ್ಲಿ ಒಂದು ಆಚಾರವನ್ನೇ ಮಾಡಿಬಿಟ್ರು. ಅದೇ ಅರ್ಥಶಾಸ್ತ್ರ, ಸದಾಚಾರ. ಸದಾಚಾರ ಸದಾಚಾರದಲ್ಲಿ ಮೂರು ತತ್ವಗಳು ಬರ್ತದೆ: ಅರ್ಚನೆ, ಅರ್ಪಣೆ, ಅನುಭವ. ಅರ್ಚನೆ, ಅರ್ಪಣೆ, ಅರ್ಚನೆ, ಅರ್ಚನೆ, ಅರ್ಪಣೆ, ಅನುಭವ. ಬೆಳಗ್ಗೆ ಎದ್ದ ಕೂಡಲೇ ಪ್ರತಿಯೊಬ್ಬರು ಪೂಜೆ ಮಾಡಬೇಕು, ಇದು ದಾಸು, ಇದು ಸದಾಚಾರ. ಪ್ರತಿಯೊಬ್ಬರು ಅರ್ಪಣೆ ಮಾಡಬೇಕು, ಅರ್ಚನೆ ಅರ್ಪಣೆ ಅಂದರೆ ಪ್ರತಿಯೊಬ್ಬರು ಕಾಯಕ ದಾಸೋಹ ಪ್ರಸಾದ. ಪ್ರತಿಯೊಬ್ಬರು ಕಾಯಕ ಮಾಡಬೇಕು, ಪ್ರತಿಯೊಬ್ಬರು ದಾಸೋಹ ಮಾಡಬೇಕು, ಪ್ರಸಾದ ಸ್ವೀಕರಿಸಬೇಕು. ಆಮೇಲೆ ಅನುಭವ ಗೋಷ್ಠಿಯಲ್ಲಿ ತೊಡಗಬೇಕು. ಪ್ರತಿಯೊಬ್ಬರು ಸತ್ಸಂಗ ಮಾಡಬೇಕು. ಇವತ್ತು ನೋಡಿ ನಿಮ್ಮದು ವಿಶೇಷ, ಇವಾಗ ಇವತ್ತು ಸತ್ಸಂಗ ಎಲ್ಲರ ಮನೆಗೂ ಬಂದು ಮಾಡೋಕ್ಕಾಗಲ್ಲ ನಾವು ಜಂಗಮರು. ಹಾಗಾದ್ರೆ ಇವತ್ತು ಸತ್ಸಂಗ ಯಾವುದ್ರ ಮೂಲಕ, ಅನುಭವ ಯಾವುದ್ರ ಮೂಲಕ ಅಂದರೆ ಟಿ ವಿ ಮೂಲಕ ಅನುಭವ, BASAVA TV ಮೂಲಕ ಅನುಭವ. ಇದು ಒಂದು, ಇದು ನಮ್ಮ ಅರ್ಥಶಾಸ್ತ್ರದ ಅಂಗ ಆಗ್ತದೆ ಇದು ಸದಾಚಾರ ಅನ್ನುವಂಥದ್ದು. ಇನ್ನು ಮುಂದಿಂದು ಎಂಟನೇದು ನಮ್ದು ಯಾವುದಪ್ಪ ಅಂತಂದರೆ, ಏಳನೇದು ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಆಯಿತು, ಆರನೇದು ಸಮಾಜಶಾಸ್ತ್ರ, ಏಳನೇದು ಅರ್ಥಶಾಸ್ತ್ರ, ಎಂಟನೇದೊಂದು ಬರ್ತದೆ ಸಂಸ್ಕೃತಿ. ಸಂಸ್ಕೃತಿ ಈ ಎಲ್ಲವನ್ನು ಆಚರಿಸ್ಬೇಕಾದ್ರೆ ಒಂದು ಸಂಸ್ಕೃತಿ ಬೇಕಲ್ಲ. ವಿಭೂತಿ ಹಚ್ಚುವಂಥದ್ದು ನಮ್ಮ ಸಂಸ್ಕೃತಿ. ಒಬ್ರಿಗೊಬ್ರು ಭೇಟಿಯಾದಾಗ ಶರಣು ಶರಣಾರ್ಥಿ ಹೇಳೋದು, ಹೊತ್ತಾರೆ ಎದ್ದು ದೃಷ್ಟಿಯಾರ ಲಿಂಗದೇವನನ್ನು ನೋಡಿ ಲಿಂಗ ಪೂಜೆ ಮಾಡಿ ಸದ್ಭಕ್ತರಿಗೆ ಶರಣೆಂಬುದು ಅದು ಹುಟ್ಟಿದದಕ್ಕೆ ಸಾರ್ಥಕ ನೋಡ ಅಂತ ಅಲ್ಲಂಪ್ರಭುದೇವರು ಕೂಡ ಹೇಳ್ತಾರೆ ಅದನ್ನು. ಇದು ನಮ್ಮ ಸಂಸ್ಕೃತಿ. ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಸಂಸ್ಕೃ ಶರಣ ಸಂಸ್ಕೃತಿಯಲ್ಲಿ ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ, ಇದು ನಮ್ಮ ಸಂಸ್ಕೃತಿ.
ಬೆಳಗ್ಗೆ ಎದ್ದ ಕೂಡಲೇ ಲಿಂಗಕ್ಕೆ ನಮಸ್ಕಾರ ಮಾಡೋದು ನಮ್ಮ ಸಂಸ್ಕೃತಿ. ಪ್ರಸಾದ ಆಯ್ತಾ, ಊಟ ಮಾಡಿದ್ರ, ತಿಂದ್ರ, ಉಂಡ್ರ ಅಂತ ಅಲ್ಲ, ಪ್ರಸಾದ ಮಾಡಿದ್ರ, ಪ್ರಸಾದ ಸ್ವೀಕರಿಸಿದ್ರ, ಇದು ನಮ್ಮ ಸಂಸ್ಕೃತಿ. ಅಯ್ಯ ಎಂದೆಡೆ ಸ್ವರ್ಗ, ಎಲವೋ ಎಂದೆಡೆ ನರಕ. ಅಯ್ಯ, ಅಯ್ಯವರೇ, ಅಣ್ಣವರೇ, ಅಕ್ಕವರೇ, ಅಮ್ಮವರೇ, ಅಜ್ಜವರೇ, ಇದು ನಮ್ಮ ಸಂಸ್ಕೃತಿ. ಸಣ್ಣ ಹುಡುಗನಿಗೂ ಕೂಡ ಅಪ್ಪ, ಮಗನೇ, ಅಣ್ಣ, ಏನಪ್ಪ ಅಂತಾನೆ ಮಾತಾಡಿಸ್ತಕ್ಕಂಥದ್ದು, ಇದು ನಮ್ಮ ಸಂಸ್ಕೃತಿ. ಇದು ಶರಣ ಸಂಸ್ಕೃತಿ. ನಮ್ಮದೇ ಆದಂಥ ಕಲ್ಚರ್ ಇದೆ. ಈಗೆಲ್ಲ ಎಲ್ಲ ಕಲ್ಚರು ಬಿಟ್ಬಿಟ್ಟಿದ್ದಾರೆ ಎಲ್ಲ ಧರ್ಮದವರು. ಎಲ್ಲರೂ ತಮ್ಮ ತಮ್ಮ ಕಲ್ಚರ್ ಬಿಟ್ಟು ಈಗ ವಿಚಿತ್ರ ಕಲ್ಚರಿಗೆ, ಸಿನಿಮಾ ಕಲ್ಚರಿಗೆ ಬಂದ್ಬಿಟ್ಟಿದಾರಲ್ಲ. ಅಥವಾ ಬೆಳಗ್ಗೆ ಎದ್ದ ಕೂಡಲೇ ಬೆಡ್ ಟೀ, ಬೆಡ್ ಕಾಫಿ ಸಂಸ್ಕೃತಿ ಇಲ್ಲ, ಈಗೆಲ್ಲ ಹೊರಟೋಗ್ತಾ ಇದೆ. ಈಗೆಲ್ಲ ಬೆಳಗ್ಗೆ ನೀರು ಕುಡಿಯೋ ಸಂಸ್ಕೃತಿಗೆ ಬಂದಿದ್ದಾರೆ. ನೀರು ಕುಡಿಯೋ ಸಂಸ್ಕೃತಿ ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ನಾವು ಲಿಂಗ ಪೂಜೆ ಮಾಡ್ಕೊಳೋದು, ಸ್ನಾನ ಮಾಡೋದು, ಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥ, ಇದು ನಮ್ಮ ಸಂಸ್ಕೃತಿ. ಸಂಸ್ಕೃತಿ ಅದಕ್ಕೆ ನಾವಿಲ್ಲಿ ತಿಳ್ಕೊಬೇಕು, ಸಂಸ್ಕೃತಿಯನ್ನ ಬಿಡಬಾರ್ದು ನಾವು. ಯಾರು ಯಾವುದೇ ಒಂದು ಧರ್ಮಕ್ಕೆ ಪುಷ್ಟಿ ಕೊಡ್ತಕ್ಕಂಥದ್ದು, ಯಾವುದೇ ಒಂದು ಧರ್ಮಕ್ಕೆ ಶಕ್ತಿ ಕೊಡ್ತಕ್ಕಂಥದ್ದು ಆಯಾ ಧರ್ಮದ ಸಂಸ್ಕೃತಿ. ನಿಮ್ಮ ಆಚರಣೆ ಮೂಲಕನೇ ನಿಮ್ಮ ಸಂಸ್ಕ ನಿಮ್ಮ ಧರ್ಮ ಯಾವುದು ಅಂತ ತಿಳ್ಕೊಬಹುದು. ಅವ್ರವ್ರ ಆಚರಣೆ ಮೂಲಕನೇ ಅವ್ರ ಧರ್ಮ ಯಾವುದು ಅಂತ ತಿಳ್ಕೊಬಹುದು ನಾವು. ಈಗ ಮುಸಲ್ಮಾನರು ಬೆಳಗ್ಗೆ ಎದ್ದ ಕೂಡಲೇ ನಮಾಜ್ ಮಾಡ್ತಾರೆ, ಅವ್ರ ಸಂಸ್ಕೃತಿ ಅದು. ನಾವು ಬೆಳಗ್ಗೆ ಎದ್ದ ಕೂಡಲೇ ಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥ ನಮ್ಮ ಸಂಸ್ಕೃತಿ. ಹೀಗೆ ಸಂಸ್ಕೃತಿಯನ್ನ ನಾವು ಸರಿಯಾಗಿ ಪಾಲಿಸಬೇಕು. ಶರಣ ಸಂಸ್ಕೃತಿ ನಮ್ಮದು, ಶರಣ ಬಸವ ಧರ್ಮ ಸಂಸ್ಕೃತಿ ಕರ್ನಾಟಕದಲ್ಲಿ ಅದು ಈ ನೆಲದ ಸಂಸ್ಕೃತಿಯಾಗಿತ್ತು. ಅದನ್ನು ಕೆಲವು ಮಾರ್ಪಾಡುಗಳೊಂದಿಗೆ ಅನುಭವ ಮಂಟಪದಲ್ಲಿ ನಮ್ಮ ಶರಣ ಸಂಸ್ಕೃತಿಯಾಗಿ ಅದನ್ನು ಆಚರಣೆಗೆ ತಗೊಂಬಂದರು. ಇನ್ನು ಮೂರು ತತ್ವಗಳನ್ನು ನಾವು ನೋಡೋಣ ಮುಂದಿನ ಪ್ರವಚನದಲ್ಲಿ. ಸರ್ವರಿಗೂ ಶರಣು ಶರಣಾರ್ಥಿ.